ಹಾ, ಅದ ಕಡ್ಡಿ ಬಿಡದನ ಎಲಿ ಎಲಿ ಅಟ್ಟ ಮುರ್ಕೋ, ಚಂದಾಗೆ ಮುರ್ಕೋ. ಮುಂದಿನ ಎಲಿ ಎಲಿ ಅಷ್ಟ ಮುರ್ದ್ ಹಾಕೋ, ಕಡ್ಡಿ ಹಾಕಾಕೋಬೇಡ, ಕಡ್ಡಿ ಹಾಕಿದ್ರೆ ಚಲೋ ಆಗುದಿಲ್ಲ.
ಅಯ್ಯೋ ಅತ್ಯಾರ, ನನಗೂ ಗೊತ್ತೈತ್ರಿ, ತಡ್ರಿ ಒಂದಿಟ್ಟು ಸೋಸಾಕತ್ತಾನಿ, ಎದಕ್ಕಂಗ ಮಾತಾಡ್ತೀರಿ?
ಅಯ್ಯಯ್ಯ, ನಿನಗೇನ್ ಮಾತಾಡಿಲ್ಲ ನಾನು? ಚಂದಾಗೆ ಸೋಸ್ವಾ ಪುಂಡಿ ಪಲ್ಯ ಅಂತ ಹೇಳಾಕತ್ತನಿ, ಅದು ಹೇಳುದು ತಪ್ಪನ ನಿನಗ? ನೋಡಲ್ದ ಹೆಂಗ್ ಸೋಸಾಕತ್ತಿ, ಚಂದಾಗೆ ಸೋಸ್ಲೆ, ಎಂತ ಚಲೋ ಪುಂಡಿ ಪಲ್ಯ ಐತಿ, ಅದನ್ನ ಹೆಂಗೆಂಗಾರ ಮುರಿದಿಡಾಕತ್ತಿ. ಕಡ್ಡಿ ಕಡ್ಡಿನ ಹಾಕಾಕಿನ, ಅದ ಕಡ್ಡಿ ಬಿಡು, ಮುಂದಿನ ಎಲಿ ಅಟ್ಟ ಮುರ್ಕೋ.
ವಟ ವಟ ಚಲೋ ಆತ ನೋಡು, ತಾವು ಮಾಡೋಂಗಿಲ್ಲ, ಮಾಡಾರ್ನು ಸುಮ್ಮನೆ ಬಿಡುದಿಲ್ಲ. ವಟ ವಟ ಅನ್ಕೊಂತ ಹಂಗ ಮಾಡಿ ಹಿಂಗ ಮಾಡಿ ಅಂತೇಳಿ ಏನ್ ನನಗೇನು ಗೊತ್ತಾ ಇಲ್ಲ ನೋಡು ಪುಂಡಿ ಪಲ್ಯ ಸೋಸುದು. ಎಂದು ನಾ ಪುಂಡಿ ಪಲ್ಯ ಮಾಡೇ ಇಲ್ಲ, ಹಂಗ ಹೇಳಾಕತ್ತಾರ. ಅಟ್ಟಿದ್ದಾರ ತಾವ ಬಂದು ಸೋಸರ ಕೊಡ್ಬೇಕ, ಅದು ಇಲ್ಲ, ಸೋಸುದು ನಾನ ಮಾಡ್ಬೇಕು. ಮತ್ತ ಮ್ಯಾಲ ಹಂಗ ಸೋಸ್ ಹಿಂಗ ಸೋಸ್ ಅಂತೇಳಿ ಹಿರೇತನ ಹೇಳ್ತಾರ.
ಅಯ್ಯ ಬಿಡ್ಲಿ ಅದನ್ನ, ಅದೇನ್ ಮಾಡ್ತಿ, ಚಲೋ ಇಲ್ಲ ಅದು, ಚಲೋದೈತ್ ನೋಡು ಮುಂದೆ, ಅದನ್ನಟ್ಟ ಮುರ್ಕೋ. ಆ ಹರಿದಿದ್ದಿಲ್ಲಿ ಬಿಡದನ್ನ ಹಿಂದಿಂದ ಚಲೋ ಇಲ್ಲಿ ಬಿಡೋದು, ಏನೋ ತಿನ್ನಂಗ ಕಾಣ್ತದ ಅದನ್ನ, ಅದನ್ನ ಬಿಡು, ಮುಂದಿನ ಅಟ್ಟ ಮುರ್ಕೋ.
ಅತ್ಯಾರ ಒಂದ್ ಕೆಲಸ ಮಾಡ್ರಿ, ನಿಮಗ ಗೊತ್ತೈತಿ ಹೆಂಗ್ ಸೋಸ್ಬೇಕು ಎಂತ ಸೋಸ್ಬೇಕು ಅಂತೇಳಿ, ನನಗೆ ಅಷ್ಟೊಂದು ಗೊತ್ತಿಲ್ಲ. ಹ್ಮ್ ನಿಮ್ಮಷ್ಟು ವಯಸ್ಸಾಗಿಲ್ಲ ನನಗೆ, ಅದಕ್ಕೆ ಗೊತ್ತಿಲ್ಲ. ಒಂದ್ ಕೆಲಸ ಮಾಡ್ರಿ, ನೀವ ಸೋಸಿಡ್ರಿ ಇದನ್ನ, ನಾನು ಒಳಗೆ ಮತ್ತೆ ಬೇರೆ ಕೆಲಸಾರ ಮಾಡ್ತೀನಿ, ಕೆಲಸಾರ ಗೂಡ್ ಹೊಟ್ಟೈತ್ ನನಗೆ, ಸುಮ್ ಕುಂತ್ ನೀವಾರ ಏನ್ ಮಾಡ್ತೀರಿ, ಸೋಸ್ರಿ ಇದನ್ನ.
ಏ ಜೈ, ನನಗ ಆಗುದಿಲ್ಲ, ಕೆಳಕ್ ಕುಂತು ಸೋಸಾಕ ಕಾಲು ಹೊಡಿತಾವ್ಲೆ, ಕುಂತಲ್ಲೇ ಕುಂತು ಕೊಡುದಿಲ್ಲ. ನಾ ಗಟ್ಟಿದ್ದಿದ್ನಿ ಅಂದ್ರೆ ನಿನಗೆ ಯಾಕೆ ಸೋಸಾಕ ಹತ್ತಿದ್ನಿ? ಇಟ್ಟೊತ್ತಿಗೆ ಸೋಸೆ ನಾನು ಕುದಿ ಹಾಕಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ತಿನ್ಬರ್ರಿ ಅಂತ ಕರಿತಿದ್ನಿ ಅಟ್ರುನು. ನನಗ್ ಮಾಡಾಕ ಆಗುದಿಲ್ಲ ಈಗ, ನೀಗುದಿಲ್ಲ, ಅದಕ್ಕೆ ನಿನ್ನ ಮ್ಯಾಲ ಬಿಟ್ಟಿದ್ದು. ನನಗಾಗುದಿಲ್ಲ ಕೆಳಕ್ ಕುಂತು ಸೋಸಾಕದು, ಕಾಲು ಬಾಳ್ ನೋಸ್ತಾವು, ನೀನ ಸೋಸ್.
ಹ್ಮ್ ಏನಾರ ಹೇಳಿರ ಮತ್ತೆ ಕಾಲು ನೋಸ್ತಾವ ಅನ್ನೋದು. ಕುಂತತ್ಲೆ ಕುಂತ್ರ ಚಂದ ಮಟ್ಟ ಕಾಲು ನುಸುದು ಏನ್ ಮಾಡ್ಯಾವು, ಕಾಲು ನೋಯ್ತಾವು ಎಲ್ಲ ನೋಯ್ತಾವು. ಒಂದಿಟ್ಟು ಹಾರೆ ಮಾಡ್ಬೇಕು. ಹ್ಮ್ ಏನು ಹಾರೆ ಇಲ್ಲ ಬಗಸಿಲ್ಲ, ತಿನ್ನುದು ಕುಂದ್ರೋದು ತಿನ್ನುದು ಕುಂದ್ರೋದು ಮಾಡ್ರಿ ಮತ್ತೆ ಕಾಲೇನವು ನುಯ್ದು ಬಿಟ್ಟಾವು. ತಾವು ಮಾಡೋದಿಲ್ಲ ಮಾಡಾರ್ನು ಬಿಡುದಿಲ್ಲ, ಕುಂತ ಹಿರೇತನ ಹೇಳಾಕ್ ಒಂದ ಬರ್ತತಿ.
ಏನಾತ್ಲೆ, ಏನೋ ವಟ ವಟ ಚಲೋ ಮಾಡಿದಲ್ಲ, ಏನದ ಕೇಳುವಂಗರ ಅನ್ನು, ಅಲ್ಲೇ ಒಂದಳತಿ ಕಪ್ಪಿಗತೆ ಒಟ್ಟ ಕೂಡ್ತೀವ.
ಆ ಏನಿಲ್ರಿ ಅತ್ಯಾರ, ಇತ್ತಾಗ್ದ ಈ ಪುಂಡಿ ಪಲ್ಯದ ಎಲಿ ಯಾವ ಹುಳ ತಿಂದಾವ್ರಿ, ಆ ಹುಳಕ್ ಬೇಯಾಕತ್ತಿದ್ನಿ, ತಿನ್ನಾಕೇನ್ ಬ್ಯಾರೆ ಸಿಗ್ಲಿಲ್ಲ ನೀವು ನನ್ನ ತೆಲಿನ ಅಲ್ಲ ಪುಂಡಿ ಪಲ್ಯ ಎಲಿನ ತಿಂದಾವು ಅಂತ ಹೇಳಿ.
ಜಯ, ಪುಂಡಿ ಪಲ್ಯ ಒಳೆ ಚಲೋ ಐತೆ, ಚಲೋ ತೆಗೆ ಮಾಡ ಪಲ್ಯ. ಗ್ಯಾಸಿನ ಮೇಲೆ ಅದು ಮಾಡಕ್ ಹೋಗ್ಬೇಡ, ಇದನ್ನ ಒಲಿ ಮೇಲೆ ಕುದಿಯಾಕ ಹಾಕ. ಗ್ಯಾಸಿನ ಮೇಲೆ ನಡಿಗೆ ರುಚಿನ ಹತ್ತುದಿಲ್ಲ, ಸುಮ್ಮ ತಿನ್ನುದದನ್ನ ಏನ್ ಅನಿವಾರ್ಯ ಅಂತ ಹೇಳಿ. ಒಲಿ ಮ್ಯಾಲ ಮಾಡಿದ ಅಡಿಗೆ ಆದ್ರ ಗಣ ರುಚಿ ಆಕತಿ. ಅದಕ್ಕ ಇದನ್ನ ಒಲಿ ಮ್ಯಾಲ ಕುದಿ ಹಾಕಿ ಚಲೋ ತೆಗೆ ಮಾಡು, ಉಪ್ಪು ಖಾರ ಎಲ್ಲ ಚಲೋ ತೆಗೆ ಹಾಕಿ ಚಲೋ ತೆಗೆ ಮಾಡು. ಹ್ಮ್ ಹಂಗ ಮುಂಜಾನೆ ಮಾಡಿದ ರೊಟ್ಟಿ ಕೂಡ ತಿನ್ನಕ್ ಆಗುದಿಲ್ಲ, ಬಿಸಿ ರೊಟ್ಟಿ ಮಾಡ್ಬಿಡು ನಾಕ.
ಅತ್ತಿಯಾರ ಮುಂಜಾನಗರ ಮಾಡೇನ್ ರೊಟ್ಟಿ, ಅದು ಈಡಗೆ ಮಾಡ್ಸಿರಿ, ಈಡಗೆ ಮಾಡಿ ಈಡಗೆ ಮಾಡಂತೇಳಿ. ಮತ್ತ ಆ ರೊಟ್ಟಿ ಏನ್ ಮಾಡುದ್ರಿ, ಅವು ಮೆತ್ತೋಗನ ಅದಾವು, ಡೆಬ್ಬ್ಯಾಗ ತೆಗೆದಿಟ್ಟನಿ, ಅವಕ್ಕೂ ಕೂಡ ತಿನ್ನಂತ್ರ ಏನಾಗುದಿಲ್ಲ.
ಯಾ ಹೊಗ ಜಯಿ, ಹೆಂಗ್ ತೆಗೆದಿಟ್ಟಿ ಅಂದ್ರುನು ಅವು ಮುಂಜಾನೆ ರೊಟ್ಟಿ ಮುಂಜಾನಿವ, ಬಿಸಿ ರೊಟ್ಟಿ ಬಿಸೇನ, ಬಿಸಿ ರೊಟ್ಟಿ ಹಂಗ ಆಗುದಿಲ್ಲ. ಪುಂಡಿ ಪಲ್ಯ ಅಂದ್ರ ಬಿಸಿ ರೊಟ್ಟಿ ಇರ್ಬೇಕು, ಅದಕ್ಕ ಏನಾಗುದಿಲ್ಲ. ಮುಂಜಾನೆ ರೊಟ್ಟಿ ನೀವು ತಿನ್ರಿ, ನನಗರ ಬಿಸಿ ರೊಟ್ಟಿ ಮಾಡಬೇಕ ನೀನು. ನನಗ ಪುಂಡಿ ಪಲ್ಯ ಅಂದ್ರ ಅಷ್ಟು ಜೀವ. ಹ್ಮ್ ಹೊಟ್ಟಿ ಯಾಡಕ್ಕವ್ ನಾನು ಬಿಸಿ ರೊಟ್ಟಿಲೇ ಪುಂಡಿ ಪಲ್ಯ ಮಾಡುದ ಏನಿಲ್ ಬಿಡು. ಪುಂಡಿ ಪಲ್ಯ ಅಂದ್ರ ಬಿಸಿ ರೊಟ್ಟಿ ಬೇಕ. ಈಗ ಬಡ ಬಡ ಸೋಸ್ಕೊಂಡು ಇದನ್ನ ಒಂದ್ ಒಲಿ ಮೇಲೆ ಕುದಿಯಾಕ ಹಾಕು, ಇನ್ನೊಂದ್ ರೊಟ್ಟಿ ಇನ್ನೊಂದ್ ಒಲಿ ಮೇಲೆ ರೊಟ್ಟಿ ಹಂಚಿಡು, ರೊಟ್ಟಿ ಬಡಿ ಹಂಗ ಪಲ್ಯ ಮಾಡು, ನಾನು ತಿಂತನಂತ. ನನಗ್ ನೋಡ್ದ ಪುಂಡಿ ಪಲ್ಯ ಅಂದ್ಬಿಟ್ಲೆ ಬಾಯಾಗ ನೀರ್ ಬರಾಕತ್ತು.
ಈ ಬ್ಯಾಗ್ ನೀರ್ ಬರಾಕತ್ತು ಪುಂಡಿ ಪಲ್ಯ ಅಂದ್ರೆ ಹ್ಮ್, ಎಲ್ಲ ಅಂದ್ರೂ ಬ್ಯಾಗ್ ನೀರ್ ಬರ್ತಾವ. ಈ ಮುದುಕಿ ಏನು ತಿನ್ನುದಿಲ್ಲ ಅಂತತಿ, ಏನು ನೋಡಿರು ನನಗಷ್ಟು ಜೀವ, ನನಗಿಷ್ಟಿಷ್ಟ ಅಷ್ಟಿಷ್ಟ ಅಂತೇಳಿ ಎಲ್ಲಾನು ತಿಂತಾನೆ ಅಂತತಿ. ಒಂದ್ ಐಟಮ್ ಅರ ನಾ ತಿನ್ನುದಿಲ್ಲ, ನನಗಿಷ್ಟ ಇಲ್ಲ ಅನ್ನೋದು ಹ್ಮ್ ಕೇಳ ಬ್ಯಾಡ್ರಕಿ ಬಾಯಾಗಿ ಮಾತು. ಮುಂಜಾನೆಗರ ಎಟ್ಟಕೊಂಡ ರೊಟ್ಟಿ ಮಾಡೇನಿ, ಮತ್ತೆ ರೊಟ್ಟಿ ಬಡಿಬೇಕಂತೀಗ. ಹ್ಮ್ ನನಗ ಹೆಂಗಕ್ಕತಂದಿ ಏನು ಮಾಡ್ಲಿಪ್ಪ ಅನ್ನಿಸ್ತತಿ. ಆದ್ರೂ ಏನು ಮಾಡೋಕ್ಕಾಗುಲ್ಲ. ಜಯಕ್ಕ ಕೂಲ್ ಕೂಲ್, ಜಯಕ್ಕ ಕೂಲ್ ಕೂಲ್.
ಅಲ್ಲಲ್ಲೇ ಅದನ್ನ ಆಮೇಲೆ ಸೋಸ್ ಮಾಡಂತೆ, ಒಂದಿಟ ಹೋಗಿ ಚಾ ಮಾಡ್ಕೊಂಡ್ ಬರೋಗ್ಲಿ ನನಗ.
ಅತ್ತಿಯರ ಏನು ಚಾನ? ಅಲ್ರಿ ಅತ್ತಿಯರ, ಎತ್ತಾ ಕೇಳ್ತೀರಿ ನೀವು? ಈಗರ ಚಾ ಕುಡ್ದಿರಿ, ಇನ್ನಾದಂದ ಕಪ್ ಹೋದ್ ಒಳಗಿಟ್ಟಿಲ್ಲ ನಾನು, ಮತ್ತೆ ಚಾ ಅನ್ನಕತ್ತೀರಲ್ಲ, ಎಟ್ಟ ಸತ ಚಾ ಕುಡಿತೀರಂತ?
ಅಯ್ಯ ಆಗಲೇ ಕುಡ್ದನ್ ಬಿಡ್ಲಿ, ಅದನ್ನ ಕುಡ್ದನ್ ಇಲ್ಲ ಅಂದಿದ್ಯಾರು? ಅದನ್ನ ಚಲೋ ಮಾಡಿದ್ದಿಲ್ಲ ನೀನು. ಅದು ಸಕ್ರಿ ಚಾ ಒಂದೀಟ ಚಲೋ ಆಗಿದ್ದಿಲ್ಲ. ಏನ ಮಾಡಿ ಅಂತೇಳಿ ಕುಡುದ್ನಿ, ಕುಡ್ದಂಗ ಆಗಿಲ್ಲ ನನಗೆ ಚಾ. ಅದಕ್ಕೆ ಈ ಸತ ಸಕ್ರಿದ್ ಬೇಡ, ಒಂದಿಟ್ಟು ಬೆಲ್ಲ ಹಾಕಿ ಈಡಗೆ ಹಾಲು ಹಾಕಿ ಮಂದಗ ಮಾಡ್ಕೊಂಡ್ ಬರೋಗ. ಹ್ಮ್, ಅದೇನ್ ಹೆಂಗ ಮಾಡಿದ್ದೆ ಏನ ಅದನ್ನ ನೀರ್ನಂಗ ಆಗಿತ್ತು. ಚಾ ಪುಡಿ ಇಲ್ಲ ಸಕ್ರಿ ಇಲ್ಲ, ಏನು ಚಲೋನ ಆಗಿದ್ದಿಲ್ಲ. ಸಕ್ರಿ ಒಂದೇ ಇತ್ತು, ಚಾ ಪುಡಿ ಇದ್ದಿದ್ದಿಲ್ಲ, ಏನು ಇದ್ದಿದ್ದಿಲ್ಲ. ಅದಕ್ಕೆ ಬೆಲ್ಲ ಚಾ ಮಾಡ್ಕೊಂಡ್ ಬರೋ ಹೋಗಿ. ಅಷ್ಟಕ್ಕೂ ನನಗ ಡಾಕ್ಟರು ಹೇಳ್ಯಾರ, ಸಕ್ರಿ ಚಾ ಕುಡಿಬೇಡ್ರಿ ಅಮ್ಮಾರ, ಸಕ್ರಿ ರೋಗ ಬರ್ತತಿ ಅಂತ ಹೇಳಿ. ಹ್ಮ್ ಬರೀ ಬೆಲ್ಲದ ಚಾ ಅಷ್ಟ ಕುಡಿಬೇಕಂತ. ಇನ್ಮೇಲಿಂದ್ರ ನೀನು ಸಕ್ರಿ ಚಾ ಮಾಡಕ್ ಹೋಗ್ಬೇಡ, ಬರೀ ಬೆಲ್ಲದ ಚಾ ಅಷ್ಟ ಮಾಡು. ಬೆಲ್ಲದ ಚಾ ಅಷ್ಟ ಕುಡಿತೇನೆ ನಾನು. ಹೋಗು ಈಗ ಒಂದಿಟ್ಟು ಬೆಲ್ಲದ ಚಾ ಮಾಡ್ಕೊಂಡ್ ಬರೋಗ್. ಅಡಿಗ್ಯಾಗ ಒಟ್ಟ ಬಾಳ ಸಕ್ರಿ ಅದು ಏನು ಹಾಕಾಕ್ ಹೋಗ್ಬೇಡ, ಎಲ್ಲದಕ್ಕೂ ಬೆಲ್ಲ ಅಟ್ಟ ಹ್ಮ್ ಉಪಯೋಗಿಸಿ. ಮೇಲಿಂದ್ರ ಸಕ್ಕರೆ ಅಂದ್ರ ತರಾಕ ಹೋಗ್ಬೇಡ್ರಿ ಮನಿಗೆ, ಬೆಲ್ಲದಟ್ಟ ತಿನ್ನು ಎಲ್ಲಾರು. ಸಕ್ರಿ ಸಕ್ರಿ ತಿಂದ್ರ ಸಕ್ರಿ ರೋಗ ಬರ್ತತಂತ. ಅದಕ್ಕ ಸಕ್ರಿದೇನು ಒಟ್ಟ ಮುಟ್ಟುದಿಲ್ಲ ನೋಡ್ ನಾ ಇನ್ಮೇಲಿಂತ್ರ, ಒಟ್ಟ ಬಾಯಾಗ ಹಾಕುದಿಲ್ಲ, ಸಕ್ರಿದೇನು ತಿನ್ನುದಿಲ್ಲ ಇನ್ಮೇಲಿಂತ್ರ. ಜಯ ಅವ್ರೇ,
ಈಕೆ ಯಾಕೆ ಬಂದ್ಲವಾ ಈಗ ಬಾಡ್ಗಿ ಮನಿ ಭವ್ಯ?
ಅಯ್ಯ ಬಾಡ್ಗಿ ಮನೆ ಭವ್ಯ ಬಂದಂಗ ಆತಲ್ಲಿ. ಕರಿ ಒಳಗ ಏನಾರ ತಗೊಂಬಂದಿರ್ತಾಳ, ಹ್ಮ್ ಏನಾರ ಸ್ಪೆಷಲ್ ಆಗಿ ಏನಾರ ಮಾಡಿರ್ಬೇಕ, ಅದಕ್ಕೆ ತಗೊಂಬಂದಿದ್ದಾಳೆ. ಕರಿ ಕರಿ ಒಳಗ್ ಕರಿ, ಬಾರಿವಾ ಭವ್ಯ, ಬಾ ಒಳಗ್ ಬಾ.
ಹ್ಮ್ ನೋಡ್ರಿ ಎಷ್ಟ್ ಚಂದ ಕರಿತಾಳು, ಬಾರಿ ವಾ ಒಳಗಂತ. ಹಾ ದಿನಾ ಒಂದೊಂದು ಸ್ಪೆಷಲ್ ಸ್ಪೆಷಲ್ ತಿಂದು ರುಚಿ ಹತ್ತೈತ್ ನಮ್ಮ ಅತ್ತಿಗೆ. ಅದಕ್ಕೆ ಇವತ್ತು ಏನಾರು ತಂದಿರ್ತಾಳು, ಕರಿ ಒಳಗ್ ಲಗುನ ಅಂತಾಳು. ಹಾ ಬರ್ರಿ ಭವ್ಯ ಅವ್ರೆ, ಬರ್ರಿ ಒಳಗ್ ಬರ್ರಿ.
ಹಾ ಹ್ಞೂ ರೀ ಜಯ ಅವ್ರ, ಬಂದೇನಿ. ಏನ್ ಮಾಡಾತಿದ್ದೀರಿ ಜಯ ಅವ್ರೆ? ಕೆಲಸದು ಆತನ್ರಿ?
ಹ್ಮ್ ಐತ್ರಿ, ಇನ್ನ ಕೆಲಸ ಮಾಡ್ಬೇಕು. ನಮ್ಮ ಯಜಮಾನ್ರು ಒಂದಿಟ್ಟು ಪುಂಡಿ ಪಲ್ಯ ತಂದಿದ್ದರಿ, ಅದಕ್ಕೆ ಅದನ್ನ ಸೋಸ್ಕೊಂತ ಕುಂತಿದ್ನಿರಿ. ಪುಂಡಿ ಪಲ್ಯ ರೊಟ್ಟಿ ಮಾಡಿದ್ರಾತು ರಾತ್ರಿ ಊಟಕ್ಕ ಅಂತ ಹೇಳಿ.
ಓ ಹೌದನ್ರಿ? ಹಾ ಹಾ ಚಲೋ ಆತ್ರಿ. ಅದು ಏನಿಲ್ರಿ, ನಮ್ಮ ಮನ್ಯಾಗ ನಾ ಇವತ್ತ ಶಾವ್ಗಿ ಪಾಯಸ ಮಾಡಿದ್ನಿರಿ, ಅದಕ್ಕೆ ಅಮ್ಮಾರ ತಿಂತಾರಂತ ಹೇಳಿ ತಗೊಂಬನ್ನಿರಿ. ಅಮ್ಮಾರ ಇವತ್ತ ಶಾವ್ಗಿ ಪಾಯಸ ಮಾಡಿದ್ನಿರಿ, ನಿಮ್ ನೆನಪಾತ್ರಿ, ಅದಕ್ಕೆ ನೀವು ಇಷ್ಟಪಟ್ಟು ತಿಂತೀರಿ ಅಂತೇಳಿ ತಗೊಂಬಂದಿದ್ನಿರಿ ಅಮ್ಮಾರ. ಇದೇ ನಿಮಗೋಸ್ಕರ ತಗೋರಿ ಶಾವ್ಗಿ ಪಾಯಸ. ಅಯ್ಯ ಹೌದನ್ವಾ, ಶಾವ್ಗಿ ಪಾಯಸ ಮಾಡಿದ್ದೇನೆ. ಅಯ್ಯಯ್ಯ ನಂಗೆ ಭಾಳ ಇಷ್ಟವ ಶಾವ್ಗಿ ಪಾಯಸ ಅಂದ್ರ. ಹ್ಮ್ ಇದನ್ನ ಮಾಡಿದಾಗೊಮ್ಮೆ ನಾನು ಬ್ಯಾರೆ ಏನು ತಿನ್ನುದೇ ಇಲ್ಲ, ಬರೇ ಶಾವ್ಗಿ ಪಾಯಸನ ಕುಡಿತೇನಿ, ಅಷ್ಟಿಷ್ಟ ನನಗಿದು. ಅಯ್ಯ ಚಲೋ ಆತ್ ಬಿಡ್ವಾ ತಂದಿದ್ದು. ಕೊಡ್ ಕೊಡ್ ಕುಡ್ದ ಬಿಡ್ತಾನಿ, ಹೆಂಗ್ ಮಾಡಿ ನೋಡ್ತಾನಿ.
ಅತ್ತೀರ
ಯಾಕ್ಲೆ ಏನಾತು, ಹಂಗ್ಯಾಕ್ ಸೀರಿದಿ?
ತಡ್ರಿ ಅತ್ತೀರ, ಒಂದ್ ಮಿನಿಟ್ ಕುಡಿಬೇಡ್ರಿ. ಬಾಡ್ಗಿ ಮನಿ ಭವ್ಯ ಅವ್ರೆ, ಅದ ಪಾಯಸ ಏನ್ ಹಾಕಿ ಮಾಡಿರಿ ನೀವು? ಇದನ್ನ ಸಕ್ರಿ ಹಾಕಿ ಮಾಡಿರಿ ಏನ್ ಬೆಲ್ಲ ಹಾಕಿ ಮಾಡಿರಿ?
ಶುಗರ್ ರೀ, ಅಂದ್ರೆ ಸಕ್ರಿ ಹಾಕಿ ಮಾಡೇನ್ರಿ. ಯಾಕ್ರಿ ಜಯ ಅವ್ರ ಹಂಗ ಕೇಳಾಕತ್ತೀರಿ? ಸಕ್ರಿನ ಹಾಕಿ ಮಾಡ್ತೇನ್ರಿ ನನ್ನ ಪಾಯಸನ.
ನೋಡ್ರಿ ಅತ್ಯಾರ, ಈಗಿದೇನ ಏನಂದಿರ್ ನೀವು? ನಾನು ಸಕ್ರಿ ಹಾಕಿದ್ದು ಏನು ತಿನ್ನುದಿಲ್ಲ, ಯಾ ಐಟಮ್ನು ಕೈಲಿಂದ ಮುಟ್ಟುದಿಲ್ಲ ನಾನು. ಸಕ್ರಿ ತಿಂದ್ರ ಸಕ್ರಿ ರೋಗ ಬರ್ತತಿ, ಡಾಕ್ಟರು ತಿನ್ಬ್ಯಾಡ ಅಂದಾರ ನನಗಂತ ಈಗರ ಹೇಳಿರಿಲ್ರಿ ನೀವು. ಮತ್ ಈಗ ನೋಡಿರ ಪಾಯಸ ಕುಡಿಯಾಕತ್ತೀರಲ್ಲ, ಸಕ್ರಿ ಹಾಕಿ ಮಾಡ್ಯಾರಂತ್ರಿ ಅತ್ಯಾರ ಅದನ್ನ. ಹ್ಮ್ ಬಾಡಿಗೆ ಮನಿ ಬಯ್ಯಾರ ತಾಪ್ ತಿಳ್ಕೊಬೇಡ್ರಿ. ಅಲ್ರಿ, ನಮ್ಮ ಅತ್ತಿಯಾರ್ಗೆ ಡಾಕ್ಟರು ಹೇಳ್ಯಾರಂತ್ರಿ, ಸಕ್ರಿ ಹಾಕಿದ್ದು ಏನು ತಿನ್ನಾಕೋಬೇಡ್ರಿ ಅಮ್ಮಾರ, ಕೈಯಿಂದ ಮುಟ್ಟಾಕು ಹೋಗ್ಬೇಡ್ರಿ ಅಂತ ಹೇಳ್ಯಾರಂತ್ರಿ. ಅದಕ್ರಿ ನಮ್ಮ ಅತ್ತಿಯಾರು ಸಕ್ರಿ ಚಾ ಸತೆ ಕುಡಿದ್ ಬಿಟ್ಟಾರ್ರಿ, ಬೆಲ್ಲದ ಚಾನ ಮಾಡಂತ ಹೇಳ್ಯಾರ್ರಿ. ನಮ್ಮ ಮನ್ಯಾಗು ಇನ್ ಮ್ಯಾಲಿಂತ್ರ ಸಕ್ರಿ ಬಂದ್ರಿ, ಎಲ್ಲದಕ್ಕೂ ಬೆಲ್ಲನ ಹಾಕ್ತೇವ್ರಿ ಇನ್ ಮ್ಯಾಲಿಂತ್ರ. ಅದಕ್ರಿ ಅದಕ್ಕೆ ಹಂಗ ಹೇಳಿನ್ರಿ, ಮತ್ ನೀವು ತಪ್ಪು ತಿಳ್ಕೊಬೇಡ್ರಿ.
ಅಯ್ಯೋ ಇಲ್ರಿ ಜಯ ಅವ್ರ, ಅದಕ್ಕೇನಂತ್ರಿ? ಹೌದನ್ರಿ, ಡಾಕ್ಟರ್ ಹೇಳ್ಯಾರನ್ರಿ. ಮತ್ತೆ ಏನ್ ಮಾಡುದ್ರಿ ಮತ್ತೆ? ಹೌದ್ರಿ, ಸಕ್ರಿ ತಿಂದ್ರ ಸಕ್ರಿ ರೋಗ ಬರ್ತೈತ್ರಿ. ಹೌದ್ರಿ, ಬೆಲ್ಲದ ತಿನ್ಬೇಕ್ರಿ. ಆದ್ರೆ ಪಾಯಸ ಸಕ್ರಿ ಹಾಕಿ ಮಾಡಿದ್ರೆ ರುಚಿ ಆಕತ್ತಂತೇಳಿ ನಾನ್ ಸಕ್ರಿ ಹಾಕಿ ಮಾಡಿದ್ನಿ ರೀ. ನಾನು ಅಮ್ಮಾರ್ ತಿಂತಾರಂಗಾರ ಅಂತ ಹೇಳಿ ಅವ್ರ ನೆನಪಾಗಿ ತಗೊಂಡ್ ಬಂದಿದ್ನಿ ರೀ ಜಯ ಅವ್ರ. ಮತ್ತೆ ನೋಡಿದ್ರ ಸಕ್ರಿ ತಿನ್ಬ್ಯಾಡ ಅಂದಾರಂತವ್ರಿ ಡಾಕ್ಟರ್. ಇರ್ಲಿ ಬಿಡ್ರಿ, ಮತ್ತೆ ಪಾಪ ಸಕ್ರಿ ತಿನ್ಬ್ಯಾಡ ಅಂದ್ರ ತಿನ್ನಾಕ ಹೋಗ್ಬಾರ್ದ್ರಿ. ಡಾಕ್ಟರ್ ಹೇಳಿದ್ದು ಕೇಳ್ಬೇಕ್ರಿ, ಅವ್ರು ಹೇಳಿದ್ದು ಕೇಳಿದ್ರಷ್ಟ ನಾವು ಆರೋಗ್ಯವಾಗಿರ್ತೀವ್ರಿ, ಇಲ್ಲ ಅಂದ್ರ ಬೈತಾರ್ರಿ ಡಾಕ್ಟರ್. ಅಯ್ಯ ಹಂಗಲ್ವಾ ಬಾಡ್ಗಿ ಮನಿ ಭವ್ಯ, ಹಾ ಡಾಕ್ಟರ್ ಏನೋ ಹೇಳ್ಯಾರ ಬಿಡು, ಆದ್ರೆ ಪಾಪ ನೀನು ಇಷ್ಟು ಪ್ರೀತಿಯಿಂದ ಮಾಡ್ಕೊಂಡ್ ಬಂದಿ, ಈಗ ನಾ ತಿನ್ಲಿಲ್ಲ ಅಂದ್ರೆ ನೀ ಬೇಜಾರ್ ಮಾಡ್ಕೋದಿಲ್ಲನ್ವಾ? ಇರ್ಲಿ ನಡಿತೈತಿ, ಅದಕ್ಕೇನ್ ಆಗುದಿಲ್ಲ. ಅವರು ಏಕ ಅದ್ನ ತಿನ್ನಾಕೋಬೇಡ್ರಿ, ಹಾ ಅವಾಗವಾಗ ಬೆಲ್ಲಾನು ತಿನ್ರಿ ಅಂತ ಹೇಳ್ಯಾರ ಅಷ್ಟ.
ಅಯ್ಯೋ ಅತ್ಯಾರ ಕೊಡ್ರಿ ಇಲ್ಲೇ.
ಯಾಕ್ಲೆ ಹಂಗೆ ಹಾಕಸ್ಕೊಂಡಿ?
ಅಯ್ಯೋ ಅತ್ಯಾರ, ನಿಮಗ ಗೊತ್ತಾಗುದಿಲ್ಲ, ಡಾಕ್ಟರ್ ಹೇಳ್ಯಾರಂದ ಮ್ಯಾಲ ಅದನ್ನ ಪಾಲಿಸಬೇಕ. ಡಾಕ್ಟರ್ ಯಾರು ಒಳ್ಳೇದಕ್ಕೆ ಹೇಳ್ತಾರ್ರಿ? ನಮ್ಮ ಒಳ್ಳೇದಕ್ಕ ಹೇಳ್ತಾರ. ಹಾ, ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರ ಅಂದ ಮ್ಯಾಲ ಅದನ್ನ ಪಾಲಿಸ್ಬೇಕ್ರಿ ಅತ್ಯಾರ. ಅವರು ನಿಮಗ ಸಕ್ರಿ ತಿನ್ನಬೇಡ ಅಂದಾರಂದ್ರ ನೀವು ತಿನ್ನಾಕ ಹೋಗ್ಬಾರ್ದು. ಬಂದ್ರಿ ಇನ್ ಮ್ಯಾಲಿಂತ್ರ ಸಕ್ರಿದೇನು ನೀವು ತಿನ್ನಂಗಿಲ್ಲ.
ಅಯ್ಯಯ್ಯೋ, ಪಾಯಸ ಎಷ್ಟು ಚಲೋ ಆಗೈತಿ. ಬಾದಾಮಿ ಗೋಡಂಬಿ ದ್ರಾಕ್ಷಿ ಎಲ್ಲ ಮ್ಯಾಲ ಅದವು, ನೋಡಿದ್ರ ಬಾಯಾಗ ನೀರ್ ಬರಕತ್ತವು. ಈಕೇನ ಈಕಿ ಜೈ ಕೈಯಾಗಿಂದ ಕಸ್ಕೊಂಡ್ಲಲ್ಲ. ಲೇ ಅಜಯ, ಹಂಗಲ್ಲ ನಡಿತೈತಿ ಅವಾಗ ಅವಾಗ ಇಂಥ ಪಾಯಸ, ಇಂಥ ಉಂಡಿ ಇಂಥವದು ಏನಾರ ತಿಂದ್ರೆ ನಡಿತೈತಿ. ದಿನಾ ಒಂದ್ಕೂ ಚಾದು ಕುಡಿತೇವಲ್ಲ, ಅಂತಾವ್ ಕುಡಿಬೇಡ್ರಿ ಅಂದಾರ. ಇಂತಾಕೇನ್ ಹೇಳಿಲ್ಲ, ಇವನ್ ತಿನ್ಬ್ಯಾಡ ಅಂದಿಲ್ಲ.
ಅಯ್ಯೋ ಅತ್ಯಾರ, ಒಮ್ಮೆ ಸಕ್ರಿದೇನು ತಿನ್ನಬ್ಯಾಡ್ರಿ ಅಂದಾರಂದ್ರ ಮುಗಿತ್ರಿ, ಅದು ಎಲ್ಲ ಬಂತ್ರಿ ಅದ್ರಾಗ. ಅವ್ರೇನು ಒಂದೊಂದು ಐಟಮ್ಗಳು ಹೆಸರು ಹೇಳಿ ಹೇಳಿ ಹೇಳಾಕತ್ತನ್ರಿ ಡಾಕ್ಟ್ರಿ ಅವರು. ಇಂಥ ಪೇಷಂಟ್ಗಳು ರಗಡ್ ಬಂದಿರ್ತಾವ, ಅದಕ್ಕೆ ಅವರು ಎಲ್ಲ ಟೋಟಲ್ ಆಗಿ ಸಕ್ರಿದೇನು ತಿನ್ನಬ್ಯಾಡ್ರಿ ಅಂತಾರಷ್ಟ. ನಾವ್ ಅದನ್ನ ಅರ್ಥ ಮಾಡ್ಕೋಬೇಕ್ರಿ ಅತ್ಯಾರ. ಹೌದಿಲ್ಲೋ ರೀ ಬಾಡ್ಗೆ ಮನಿ ಭವ್ಯ ಅವ್ರ, ನಾ ಹೇಳುದು ಕರೆಕ್ಟ್ ಐತಿಲ್ರಿ?
ಆ ಹೌದ್ರಿ ಹೌದ್ರಿ ಅಮ್ಮಾರ, ಅವರು ಡಾಕ್ಟರ್ ಹೇಳಿದ್ಮೇಲೆ ಮುಗಿತ್ರಿ, ಏನು ತಿನ್ನಾಕೋಬೇಡ್ರಿ ಸಕ್ರಿದು ಅಂತ ಅಂದ ಮೇಲೆ ಎಲ್ಲ ಬಿಟ್ಟು ಬಿಡ್ಬೇಕ್ರಿ. ಚಾ ಆತು, ಪಾಯಸ ಆತು, ಮತ್ತೆ ಹುಗ್ಗಿ ಆತು, ಏನ್ ಬೇಕಾದಿಲ್ರಿ ಅದು, ಉಂಡಿ ಸ್ವೀಟ್ ಬೇಕಾದಿಲ್ರಿ ಅದು, ಸಕ್ರಿದೇನು ಮುಟ್ಟಾಕ ಹೋಗ್ಬಾರ್ದ್ರಿ.
ಹಾ ಹಂಗ್ರಿ ನೋಡ್ರಿ, ಬಾಡಿಗೆ ಮನಿ ಭವ್ಯ ಅವ್ರು ಹೇಳಾಕತ್ತಾರ್ರಿ ಅತ್ಯಾರ. ನಾ ಒಬ್ಬಕ್ಕೆ ಹೇಳಿದ್ರ ಸಂಕಟಕ್ಕೆ ಹೇಳ್ತಾಳ ನನ್ ಸೊಸಿ ಅಂತಿದ್ರಿ. ಈಗ ನೋಡ್ರಿ ಬಾಡಿಗೆ ಮನಿ ಭವ್ಯ ಅವರು ಅದನ್ನ ಹೇಳಾಕತ್ತಾರ, ಏನು ಮುಟ್ಟಾಕ್ ಹೋಗ್ಬೇಡ್ರಿ ಸಕ್ರಿದು.
ಹಾ ಹೌದ್ಲೇ, ಏನು ಮುಟ್ಟಾಕಬಾರ್ದ. ಆದ್ರೂ ಪಾಪ ಬಾಡಿಗೆ ಮನಿ ಭವ್ಯ ಅಷ್ಟು ಪ್ರೀತಿಯಿಂದ ಮಾಡ್ಕೊಂಡ್ ಬಂದಾಳ ಪಾಪ. ನಾ ಕುಡಿಲಿಲ್ಲ ಅಂತಂದ್ರೆ ಬೇಜಾರಾಗುದಿಲ್ಲ ಆಕಿಗೆ. ಅಮ್ಮಾರ್ ಕುಡಿತಾರಂತ ಪ್ರೀತಿಯಿಂದ ಮಾಡ್ಕೊಂಡ್ ಬಂದಾಳು, ಆಕಿಗೆ ಬೇಜಾರಾಕತಿ. ಇವತ್ತೊಂದು ದಿನ ಲಾಸ್ಟ್, ಇವತ್ತೊಂದ್ ದಿನ ಕುಡ್ದು ಬಿಡ್ತಾನ ಅದನ್ನ ಪಾಯಸ, ನಾಳಿಂತ್ರ ಏನು ಮುಟ್ಟೋದಿಲ್ಲ.
ಐ ನೋಡ್ದ ಮನಿ ಮಠ ಪಾಯಸ ಮಾಡ್ಕೊಂಡು ಹೋದ್ರ ಕುಡಿಲಿಲ್ಲ ಯಾರು, ಅಮ್ಮಾರ್ಗಂತ ಮಾಡ್ಕೊಂಡು ಹೋದ್ರ ಅಮ್ಮಾರ್ ಕುಡಿಲಿಲ್ಲ ಅಂತೇಳಿ ಆಕಿ ಬೇಜಾರ್ ಮಾಡ್ಕೊತಾಳೆ ಪಾಪ ಬಾಡ್ಗಿ ಮನಿ ಭವ್ಯ. ಅದಕ್ಕೆ ತತಾ ಇಲ್ಲ ಅದನ್ನ ತೊಂಬ ಇಲ್ಲಿ, ಇವತ್ತೊಂದಿನ ಕುಡಿದ್ ಬಿಡ್ತಾನಿ, ಮುಗಿದ್ ಬಿಡ್ತತಿ. ಇನ್ ಮೇಲಿಂದ್ರ ಸಕ್ರಿ ಒಟ್ಟ ತಿನ್ನಂಗಿಲ್ಲ, ಕೈಲೇ ಮುಟ್ಟುದಿಲ್ಲ ನಾನು. ನೀನಾಗೆ ಕೊಡಾಕ್ ಬಂದ್ರು ನಾ ಮುಟ್ಟುದಿಲ್ಲ. ಕೊಡಿಲ್ ಪಾಯಸ ಕೊಡಿಲ್ಲ, ಅದನ್ನ ಕುಡಿದ್ ಬಿಡ್ತಾನೆ.
ಓ ಅತ್ತಿಯಾರ, ಅದನ್ನ ಚಿಂತೆ ಮಾಡಾಕತ್ತೀರನ ನೀವು? ಬಾಡ್ಗಿ ಮನಿ ಭವ್ಯ ಅವ್ರಿಗೆ ಪಾಯಸ ಕುಡಿಲಿಲ್ಲ ಅಂದ್ರೆ ಬೇಜಾರಾಕತಿ, ಮನಿ ಮಠ ಮಾಡ್ಕೊಂಡು ಹೋದ್ರು ಕುಡಿಲಿಲ್ಲ ಯಾರು ಅಂತೇಳಿ ಬೇಜಾರಾಕತಿ ಅಂತೇಳಿ ಚಿಂತೆ ಮಾಡಾತೀರನ? ಅಯ್ಯ ಹಂಗಾದ್ರೆ ಅತ್ತಿಯಾರ ನೀವು ಚಿಂತೆ ಮಾಡೋ ಅವಶ್ಯಕತೆನೇ ಇಲ್ಲ. ಅದಕ್ಕೆ ಪರಿಹಾರ ನನ್ನ ಕಡೆ ಐತಿ. ಅವರಿಗೆ ಬೇಜಾರಾಗ್ಲಂಗ ನಾ ಮಾಡ್ತೇನ್ರಿ ಅತ್ತಿಯಾರ, ನಾನ ಕುಡ್ದ್ ಬಿಡ್ತೇನಿ. ಬಾಡ್ಗಿ ಮನಿ ಭವ್ಯ ಅವ್ರ ನಾ ಕುಡಿದ್ರ ನಡೀತೈತಲ್ರಿ, ಅವಾಗ ನಿಮಗೂ ಬೇಜಾರಾಗೋದಿಲ್ಲ ನಮಗೂ ಬೇಜಾರಾಗೋದಿಲ್ಲ. ನೀವು ಮಾಡ್ಕೊಂಬಂದಿದ್ದಕ್ಕೂ ಸಾರ್ಥಕ ಆಕತಿ, ನಾವು ಕುಡ್ದಿದ್ದು ಇದು ಆಕತಿ, ಹೌದಿಲ್ರಿ? ನಿಮಗೇನಾರ ಬೇಜಾರಾಕತೇನ್ರಿ ನಾ ಕುಡಿದ್ರ?
ಅಯ್ಯೋ ಜಯ ಅವ್ರೆ, ಏನಿಲ್ರಿಪ್ಪ ಏನಿಲ್ಲ. ಹಾ ಕುಡೀರಿ, ಯಾರು ಕುಡಿದ್ರು ನನಗೇನ್ರಿ, ನಾನೇ ನೀವು ಯಾರ ಕುಡಿತೀರಂತನ ಮಾಡ್ಕೊಂಡ್ ಬಂದಿದ್ರಿ, ಹೆಂಗ್ ಮಾಡಿ ನೀ ಹೇಳಿ ಅಂತ ಹೇಳಿ. ಕುಡೀರಿ ಜಯ ಅವ್ರೆ, ನೀವ ಕುಡೀರಿ, ನಡೀತೈತಿ. ಜಯ ಇರ್ಲಿ ಕೊಡ್ಲೆ, ನಡೀತೈತಿ, ನಾನ ಕುಡಿತೇನಿ. ಪಾಪಕಿ ನನಗಂತ ಮಾಡ್ಕೊಂಡ್ ಬಂದಾಳೆ, ಮತ್ತ ನೀ ಕುಡಿದ್ರೆ ಮತ್ತ ಅದಕ್ಕೂ ಬೇಜಾರ್ ಮಾಡ್ಕೊತಾಳಕಿ, ಅಮ್ಮಾರಿಗೆ ಮಾಡ್ಕೊಂಡು ಹೋಗಿದ್ನಿ ಅವ್ರು ಕುಡಿಲಿಲ್ಲ ಅಂತ ಹೇಳಿ. ಇರ್ಲಿ ತಂಬ ಇಲ್ಲಿ ನಡೀತೈತಿ, ನಾನ ಕುಡಿತೇನಿ.
ಅಯ್ಯೋ ಹೌದ್ರಿ ಬಾಡ್ಗಿ ಮನಿ ಭವ್ಯ ಅವ್ರ, ಹಂಗ ಬೇಜಾರ್ ಮಾಡ್ಕೋತೀರಿ ನೀವು?
ಅಯ್ಯೋ ಇಲ್ರಿಪ್ಪ ಇಲ್ಲ, ಹಂಗೇನಿಲ್ರಿ. ಹಾ ಕುಡಿತಾರಂತ ತಗೊಂಬಂದಿದ್ನಿ ನಾನು. ಪಾಪ ಮತ್ತ ಕುಡಿಲಿಲ್ಲ ಅಂತಂದ್ರ, ಅಲ್ಲ ಕುಡಿಬಾರ್ದಂದ್ರ ಏನ್ ಮಾಡಾಕತ್ತ ಹೇಳ್ರಿ, ಡಾಕ್ಟರ್ ಮಾತು ಮೀರಾಕ್ ಹೋಗ್ಬಾರ್ದ್ರಿ. ನಡಿತೈತಿ ತಗೋರಿ ಅಮ್ಮಾರ್ ಕುಡಿಲಿಕ್ಕೇನೆ, ನೀವು ಕುಡಿತಿರಲ್ರಿ ಜಯ ಅವ್ರ, ನೀವು ಕುಡಿರಿ ನಡಿತೈತಿ, ನಾ ಏನ್ ಬೇಜಾರ್ ಮಾಡ್ಕೋದಿಲ್ರಿ, ಇನ್ನ ಖುಷಿನ ಆಕತ್ರಿ ನನಗ.
ನೋಡ್ರಿ ಅತ್ಯಾರ, ಪಾಪ ನೋಡ್ರಿ ಎಷ್ಟು ಒಳ್ಳೆಯರದಾರ ನೋಡ್ರಿ ಬಾಡ್ಗಿ ಮನಿ ಭವ್ಯ ಅವ್ರು. ಅವ್ರು ಖುಷಿ ಪಡ್ತಾರಂತ್ರಿ ನಾ ಕುಡಿದ್ರ. ನೀವೊಬ್ರು ನೀವ ಬೇಜಾರ್ ಮಾಡ್ಕೋಕತ್ತೀರಿ ಸುಳ್ಳ, ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ ಅತ್ಯಾರ, ನಾ ಕುಡಿತೀನಂತ ನೀವು ಸುಮ್ಮನೆ ಇರಿ. ಹ್ಮ್ ಮಸ್ತ್ ಆಗೈತ್ ಬಿಡ್ರಿ. ಹ್ಮ್ ಪಾಯಸ ಭಾರಿ ಆಗೈತೆ. ಹ್ಮ್ ಹ್ಮ್ ಆಹಾ ದ್ರಾಕ್ಷಿ ಗೋಡಂಬಿ ಹ್ಮ್ ಭಾರಿ ಆಗೈತ್ ಬಿಡ್ರಿ ಭವ್ಯ ಅವ್ರೆ. ಹ್ಮ್ ಆಹಾ ಹಾ ಹಿಂಗ್ ಮಾಡ್ಬೇಕು ನೋಡ್ರಿ ಪಾಯಸ. ಹ್ಮ್ ತುಪ್ಪ ಹಾಕಿರೇನ್ರಿ? ಮಸ್ತ್ ಆಗೈತ್ ಬಿಡ್ರಿ.
ಹ್ಞೂ ರೀ ಜಯ ಅವ್ರ, ತುಪ್ಪ ಹಾಕೇನ್ರಿ, ತುಪ್ಪ ಹುರ್ದೇನ್ರಿ ಅದನ್ನ ಶಾವ್ಗಿ, ಅದಕ್ಕೆ ತುಪ್ಪದ ಸ್ಮೆಲ್ಲು ಮತ್ತೆ ರುಚಿ ಮಸ್ತ್ ಬರಾತೈತಲ್ರಿ, ಚಲೋ ಆಗೈತ್ರಿ.
ಅಯ್ಯೋ ಹಂಗ ಚಲೋ ಆಗೈತಿ ಅಂತ ಕೇಳಾತಿರಲ್ರಿ. ಹ್ಮ್ ಮಸ್ತ್ ಆಗೈತ್ರಿ. ಹ್ಮ್ ಭಾರಿ ಆಗೈತ್ ಬಿಡ್ರಿ, ಭಾರಿ ಚಲೋ ಮಾಡ್ರಿ ಪಾಯಸ.
ಹ್ಞೂ ಹೌದೇನ್ರಿ, thank you ರೀ, thank you so much. ನಾ ಮಾಡಿದ್ದ ಅಡಿಗೆ ಯಾರ ತಿಂದು ಚಲೋ ಆಗೈತಿ ಅಂದ್ರ ನಂಗೆ ಜಗ್ಗು ಖುಷಿ ಆಕತ್ ನೋಡ್ರಿ, thanks ರೀಪಾ.
ಅಯ್ಯೋ ನೀವೇನ್ thank you ಹೇಳ್ತೀರಿ? ಹ್ಮ್ ನಾ ಹೇಳ್ಬೇಕ್ರಿ ನಿಮ್ಗೆ. ಹ್ಮ್ thank you ಅಂತೇಳಿ. ಹ್ಮ್ ಭಾರಿ ಆಗೈತ್ ಬಿಡ್ರಿ. ಹ್ಮ್ ಮಸ್ತ್ ಆಗೈತ್ರಿ, ಭಾರಿ ರುಚಿ ಆಗೈತ್ರಿ ಪಾಯಸ. ಅತ್ಯಾರ ಮಸ್ತ್ ಆಗೈತ್ ನೋಡ್ರಿ ಪಾಯಸ, ಏನು ಚಲೋ ಮಾಡ್ಯಾರಂದ್ರಿ. ಈ ಗೋಡಂಬಿ ದ್ರಾಕ್ಷಿ ಬಾದಾಮಿ ಆಮೇಲೆ ಇವೆಲ್ಲ ಹ್ಮ್ ಒಂಥರ ಬಾಯಾಗ ಸಿಗಾಕತ್ಬಿಟ್ರು, ಎಷ್ಟು ಕೂಡ ಹಾಕ್ಯಾರು. ಹ್ಮ್ ಮಸ್ತ್ ಆಗೈತ್ರಿ.
ಊರು ಬಿಡಾಡಿ ತನ್ನದ ಕುಡಿಯಕತ್ತ ಕುಡಿಬೇಕಿಲ್ಲ, ಮತ್ತೇನದು ಹಂಗಾಗೈತಿ ಹಿಂಗಾಗೈತಿ ಅಂತ ಹೊಗಳುದು, ಮತ್ತೆ ಮ್ಯಾಲ ಗೋಡಂಬಿ ದ್ರಾಕ್ಷಿ ಬಾದಾಮಿ ಎಲ್ಲ ಬ್ಯಾಗ ಸಿಗಾಕತ್ತಾವ ಅಂತ ಹೇಳಿ ನಾಟಕ ಮಾಡ್ತಾಳೆ. ನನ್ನ ಹೊಟ್ಟಿ ಉರ್ಸಾಕ ಹೇಳ್ತಾಳೆ. ನನಗರ ಬ್ಯಾಗ್ ನೀರ್ ಬರಾಕತ್ತಿದ್ದು ಆ ಪಾಯಸ ನೋಡಿದ್ಬಿಟ್ಲೆ ಯಾವಾಗ ಕುಡ್ದನೇ ಅನ್ಸಾಕತ್ತಿತ್ತು. ಈ ಬಿಡಾಡಿ ಬಿಡ್ಬೇಕಲ್ಲ ನನ್ನ, ತಾನ ಕಸ್ಕೊಂಡು ಕುಡಿಯಾಕತ್ಲು, ಮತ್ತೆ ಮ್ಯಾಲ ಹೊಟ್ಟಿ ಉರ್ಸಾಕ ಹಂಗಾಗೈತಿ ಹಿಂಗಾಗೈತಿ ಅಂತೇಳಿ ಹ್ಮ್ ಹೇಳ್ತಾಳ ನನಗೆ. ಅಯ್ಯಯ್ಯೋ ಅನ್ಯಾಯವಾಗಿ ಪಾಯಸ ಕುಡಿದು ಕೈ ತಪ್ಪಿ ಹೋತಲ್ಲ. ಈಗ ಈ ಮೊದ್ಲ ಬರಬಾರ್ದನ, ನಾನು ಮೊದ್ಲೇ ಕೈ ಹೇಳ್ಬಿಟ್ನಿ ಸಕ್ಕರೆ ತಿನ್ನುದಿಲ್ಲ ಅಂತೇಳಿ. ಈಗ ಈ ಮೊದ್ಲ ಬಂದಿದ್ಲಂದ್ರೆ ಪಾಯಸ ಕುಡಿದು ಆಮೇಲೆ ಹೇಳ್ತಿದ್ನಿ ಸಕ್ಕರೆದೇನು ತಿನ್ನುದಿಲ್ಲ ಅಂತೇಳಿ. ಈಗ ಈ ತಪ್ಪು ಟೈಮಿಗೆ ಬಂದ್ಬಿಟ್ಲಿಕ್ಕಿ.
ಅತ್ತೇರ ಏನಾರ ಅಂದ್ರೇನ? ಹ್ಮ್, ಏನ ಕೇಳಿಸ್ತು? ಏನಂದ್ರಿ?
ಆ ಏನಿಲ್ಲ, ಏನು ಅಂದಿಲ್ಲ. ಒಳಗ್ ಹೋಗಿ ಕುಡಿಯೋಗು ಪಾಯಸಾನ, ಅಡಿಗೆ ಮನ್ಯಾಗ ಹೋಗಿ ಕುಡಿಯೋಗು. ಇಲ್ಲಿ ಯಾಕೆ ನಿಂತು ಕುಡಿಯಾಕತ್ತಿ? ಹೋಗ್ ಒಳಗ್ ಹೋಗು.
ಅಯ್ಯೋ ತಡ್ರಿ ಅತ್ಯಾರ, ಇಲ್ಲೇ ಕುಂತ ತಿಂತಾನಿ, ಏನಾಕತಿ? ತಡ್ರಿ ಒಂದಿಟ್ಟು, ಇಲ್ಲೇ ತಿನ್ನಾಕತ್ತನಿ. ಎಂತ ರುಚಿ ಆಗೈತಿ. ಹ್ಮ್, ಬಾಯಿಂದ ತೆಗಿಯಾಕಾಗವಲ್ದಿ ಬೌಲ್. ಹ್ಮ್, ಇದನ್ನ ಬಾಯ ಹಾಕೊಂಡ್ಬಿಡ್ಲೇನ ಅಟ್ಟು ಕುಡಿ ಅನ್ಸಾಕತ್ತತಿ, ಅಷ್ಟು ರುಚಿ ಆಗೈತಿ. ಹ್ಮ್, ತಡ್ರಿ, ಇಲ್ಲೇ ಕುಡಿತೇನೆ ತಡ್ರಿ. ಮತ್ತೇನ್ ಅಡಿಗೆ ಮನೆಗೆ ಹೋಗಿ ಕದ್ದು ಮುಚ್ಚಿ ಕುಡಿದು? ಅಲ್ಲ, ನಿಮ್ಮ ಮುಂದೆ ಕೊಟ್ರ ಬಾಡಿಗೆ ಮನೆ ಭವ್ಯ ಅವ್ರು, ಇಲ್ಲೇ ಕುಡಿತೇನಪ್ಪ. ಅದಕ್ಕೆ ಎದಕ್ಕೆ ಒಳಗೆ ಹೋಗುದು? ಇಲ್ಲೇ ಕುಡಿತೇನ್ರಿಪ್ಪ ನಾನು. ಹ್ಮ್, ಮಸ್ತಾಗೈತೆ ರುಚಿ. ಹ್ಮ್, ಭಾರಿ ಆಗೈತ್ರಿ ಬಾಡಿಗೆ ಮನೆ ಭವ್ಯ ಅವ್ರ, ಮಸ್ತಾಗೈತಿ ಪಾಯಸ.
ಜೈ ಗುಯಿ ಬೇಕಂತ ಬೇಕಂತ ಮಾಡ್ತಾಳೆ, ನನ್ನ ಹೊಟ್ಟಿ ಉರ್ಸಾಕಂತ ಮಾಡ್ತಾಳೆ ಊರು ಬಿಡಾಡಿ.
ಹ್ಮ್, ಹೆಂಗೆ ನಾವು ಹೆಂಗ್ ಉರ್ಸಾಕತ್ತ ನೋಡ್ರಿ ನಮ್ಮ ಅತ್ತಿ ಹೊಟ್ಟಿನ. ನನಗ ದಿಮಾಕ್ ಮಾಡ್ತಾಳೆ. ಹ್ಮ್, ಆಗಲೇ ಬೆಲ್ಲದ ಚಾ ಮಾಡ್ಕೊಡು, ಸಕ್ಕರೆದೇನು ಮುಟ್ಟದೇ ಇಲ್ಲ ಅಂತಾಳೆ. ನಾ ಬಿಡ್ತೇನ ನೋಡ್ರಿ ಹೆಂಗ್ ಮಾಡೀನಿ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.